ಚೆನ್ನಮ್ಮ ಕಿರು ಮೃಗಾಲಯದಲ್ಲಿ ಇಪ್ಪತ್ತೆಂಟು ಕೃಷ್ಣ ಮೃಗಗಳ ಅನುಮಾನಾಸ್ಪದ ಸಾವು ಬೆಳಗಾವಿ ತಾಲೂಕಿನ ಭೂತರಾಯನಹಟ್ಟಿ ಬಳಿ ಇರುವ ಕಿರು ಮೃಗಾಲಯ ಕಿರು ಮೃಗಾಲಯದಲ್ಲಿ ಒಂದೇ ದಿನ ಇಪ್ಪತ್ತು ಕೃಷ್ಣ ಮೃಗಗಳ ಸಾವಾಗಿದೆ ಏಕಾಏಕಿ ಇಪ್ಪತ್ತು ಕೃಷ್ಣ ಮೃಗಗಳ ಸಾವಿನಿಂದ ಬೆಚ್ಚಿ ಬಿದ್ದ ಬೆಳಗಾವಿಯ ಜನ ನವೆಂಬರ್ ಹದಿಮೂರರಂದು ಕಿರು ಮೃಗಾಲಯದಲ್ಲಿ ಎಂಟು ಕೃಷ್ಣ ಮೃಗಗಳು ಮೃತಪಟ್ಟಿದ್ದವು ಬ್ಯಾಕ್ಟೀರಿಯಾ ಇನ್ಫೆಕ್ಷನ್ನಿಂದ ಇಪ್ಪತ್ತೆಂಟು ಕೃಷ್ಣ ಮೃಗಗಳು ಮೃತಪಟ್ಟಿರುವ ಶಂಕೆ ಇನ್ನು ಎ ನಾಗರಾಜ್ ಈ ಕುರಿತಂತೆ ಸಂಪೂರ್ಣ ಮಾಹಿತಿ ನೀಡಿದ್ದಾರೆ ಇವತ್ತು ನಮ್ಮ ಬೆಳಗಾವಿಯ ಕಿತ್ತೂರಾಣಿ ಚೆನ್ನಮ್ಮ ಮೃಗಾಲಯದಲ್ಲಿ ಕೃಷ್ಣ ಮೃಗ ಅಂತ ಒಂದು ಇದು ಪ್ರಾಣಿ ಸುಮಾರು ಒಂದು ಇಪ್ಪತ್ತು ಸಾವನ್ನಪ್ಪಿದೆ ಅದ್ರದ್ದು ಮೇಲ್ನೋಟಕ್ಕೆ ನಮ್ಮ ಡಾಕ್ಟರ್ಸ್ ಹೇಳೋ ಇದ್ರ ಪ್ರಕಾರ ಅದು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗಿದೆ ಅಂತ ಹೇಳಿ ಅದ್ರ ಪ್ರಕಾರ ಅದನ್ನ ಚೆಕ್ ಮಾಡ್ಲಿಕ್ಕೆ ಯಾಕಂದ್ರೆ ಒಂದೇ ಸಲ ಈಗ ನಮ್ಮ ಈ ದಲ್ಲಿ ಆಗ್ತಾ ಇರೋದು ಇದು ಫಸ್ಟ್ ಇನ್ಸಿಡೆಂಟ್ ಈ ತರ ಹಂಗಾಗಿ ನಾವು ಮೈಸೂರು ಬನ್ನೇರ್ಘಟ್ಟ ಬನ್ನಿರತಕ್ಕ ಎಕ್ಸ್ಪರ್ಟ್ಸ್ ಡಾಕ್ಟರ್ಸ್ ನೆಲ್ಲ ಕೇಳಿ ನಾವು ಟ್ರೀಟ್ಮೆಂಟ್ ಕೊಡ್ತಾ ಇದ್ವಿ ಅವರು ಬರ್ತಾ ಇದಾರೆ ಇದ್ರದ ಅಂದ್ರೆ ಪಕ್ಕ ಯಾವ ಡಿಸೀಸ್ ದನ ಆಗಿದೆ ಏನು ಅಂತ ತಿಳ್ಕೊಳ್ಲಿಕ್ಕೆ ಸಾಯಂಕಾಲದ ತನಕ ಬರ್ಬೋದು ಅವರು ಇದು ಆಗ್ಬಾರ್ದಾಗಿತ್ತು ಅಂತ ನಂದು ಕೃಷ್ಣ ಮೃಗ ಬ್ಲಾಕ್ ಬಕ್ ಅಂತ ಟೋಟಲ್ ಅದ ಮೂವತ್ತೆಂಟಿದ್ರು ಮೊನ್ನೆ ಹದಿಮೂರನೇ ತಾರೀಕಿಗೆ ಎಂಟು ಆ ಪಾಪ ಅದ್ರದ್ದು ನಾವು ಇದನ್ನ ಮಾಡಿದ್ವಿ ಏನ ಪೋಸ್ಟ್ ಮಾರ್ಟಮ್ ಮಾಡಿ ಪ್ರೊಸೀಜರ್ ಪ್ರಕಾರ ಮಾಡಿ ಸ್ಯಾಂಪಲ್ಸ್ ಎಲ್ಲ ನಾವು ಇದಕ್ಕೆ ಬನ್ನಿ ಘಟ್ಟ ಇದಕ್ಕೆ ಲ್ಯಾಬಿಗೆ ಕಳಿಸಿದ್ದೀವಿ ಅದ್ರದ್ದು ರಿಪೋರ್ಟ್ ಇವತ್ತು ನಾಳೆ ಬರೋದಿದೆ ಮತ್ತು ಇವತ್ತು ಸೇಮ್ ಅದೇ ಇನ್ಸಿಡೆಂಟ್ ಆಗಿದೆ ಅಂದ್ರೆ ಇವತ್ತು ಇಪ್ಪತ್ತಾಗಿದೆ ಇಪ್ಪತ್ತೆಂಟಾಗಿದೆ ಮೊನ್ನೆ ಹದಿಮೂರನೇ ತಾರೀಕಿಗೆ ಎಂಟು ಇವತ್ತೊಂದು ಇಪ್ಪತ್ತು ಹಂಗಾಗಿ ಇದು ಈಗ ಡಾಕ್ಟರ್ಸ್ ಬಂದ್ಮೇಲೆ ಅದ್ರದ್ದು ಇದು ಯಾವ ಪಕ್ಕ ಯಾವ ಡಿಸೀಸು ಎದರಿಂದ ಇದು ಆಯ್ತು ಅಂತಂದೇಳಿ ಹೇಳಿ ಇದೆ ಅದೇ ಬ್ಯಾಕ್ಟೀರಿಯಾ ಇನ್ಫೆಕ್ಷನ್ ಅಂತ ಮೇಲೋಟ ಹೇಳಿದ್ದಾರೆ ನಮ್ಮ ಈಗ ಇಲ್ಲಿ ಅಜೂದಲ್ಲ ಇರೋ ಡಾಕ್ಟರ್ಸ್ ಅದನ್ನ ಹೇಳಿದಾರ ಆಮೇಲೆ ನಾವು ಮೈಸೂರಲ್ಲಿ ಈ ತರ ಆಗ್ತಾ ಇದೆ ಹಿಂಗ ಸಡನ್ ಎಲ್ಲಾರು ಡೆತ್ ಆಗಿದೆ ಅಂದ್ಮೇಲೆ ಆ ಡಾಕ್ಟರ್ಸ್ನು ಎಕ್ಸ್ಪರ್ಟ್ಸ್ ಅವರು ಬೆಂಗಳೂರು ಡಾಕ್ಟರ್ಸ್ ಅವರು ಆ ಹಂಗೆ ಅಂದ್ರೆ ಬ್ಯಾಕ್ಟೀರಿಯಾ ಇನ್ಫೆಕ್ಷನ್ ಆಗಿದೆ ಅದು ಹಂಗ ಹಂಗಿದ್ರೆ ಮತ್ತೆ ಅದು ಒಂದ ಪ್ರಾಣಿಗೆ ಆಗಿದೆ ಅಂದ್ರೆ ಅದು ಮೋಸ್ಟ್ಲಿ ಅದಕ್ಕೆ ಇರ್ಬೋದು ಅಂತ ಹೇಳಿ ಹೇಳಿದಾರೆ ಅದಕ್ಕೆ ನಾವು ಅವ್ರು ಬಂದು ಇದನ್ನ ಮಾಡಲಿ ಮಟ್ಟ ನಾವು ವೇಟ್ ಮಾಡಿದ್ವಿ ಅಂದ್ರೆ ಅದ ಪಕ್ಕ ಯಾವ್ದು ಡಿಸಿಷನ್ ಅಂತ ಗೊತ್ತಾಗ್ಬೇಕು ಅದು ಗೊತ್ತಾಗ್ತಾ ಇಲ್ಲ ನಮ್ಗೆ ಅಂದ್ರೆ ಎಲ್ರಿಗೂ ಎಲ್ಲಾನು ಒಂದೇ ಸಲ ಇದು ಡೆತ್ ಆಗ್ತಾ ಇದೆ ಅಂದ್ರೆ ಮೋಸ್ಟ್ಲಿ ಯಾವ್ದೋ ಬ್ಯಾಕ್ಟೀರಿಯಲ್ ಇದನ್ನ ಇರ್ಬೋದು ಅಂತ ಗೊತ್ತಿಲ್ಲ ಹಾ ಹಾ ಅಲ್ಲ ಅದು ಅದೇ ಗೊತ್ತಿಲ್ಲ ಈಗ ನಮ್ಗೆ ಅದು ಅದು ಡಾಕ್ಟರ್ಸ್ ಹೇಳ್ಬೇಕು ಯಾಕಂದ್ರೆ ಎಲ್ಲಾ ಎನ್ಕ್ಲೋಸರ್ಸ್ ಓಪನ್ ಇದೆ ಇವು ಓಪನ್ ಆಗೇ ಇರ್ತವೆ ಪ್ರಾಣಿ ಎಲ್ಲಾ ಇದು ಹಂಗಾಗಿ ಈಗ ಅವ್ರು ಡಾಕ್ಟರ್ಸ್ ಬಂದ್ಮೇಲೆನ ಹೇಳ್ಬೇಕು ಈಗ ಅದನ್ನ ಇಲ್ಲ ಇಲ್ಲ ಆಗಿಲ್ಲ ಆಗಿಲ್ಲ ಇಲ್ಲ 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 ಸೇಮ್ ನಮ್ಮ ನಮ್ಮ ಪಕ್ಕದಲ್ಲಿ ಝೂ ಇದೆ ಅಲ್ಲಿನೂ ಏನು ಆತರ ಇನ್ಸಿಡೆಂಟ್ ಇಲ್ಲ ಸೇಮ್ ಪ್ರಾಣಿನೂ ಅಲ್ಲೇ ಇದೆ ಕೃಷ್ಣಮುರ್ಗನು ಅಲ್ಲಿನ ಆಗಿಲ್ಲ ಇಲ್ಲ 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 ಯಾಕಂದ್ರೆ ನಾವು ರುಟೀನ್ ಡೈಲಿ ಏನ್ ಕೊಡ್ತೇವಲ್ಲ ಅದಕ್ಕೆ ಎಷ್ಟು ಪ್ರಮಾಣದಲ್ಲಿ ಕೊಡ್ಬೇಕು ಏನ್ ಕೊಡ್ಬೇಕು ಅಂತ ಹೇಳಿ ನಾವು ಕೊಡ್ತಾ ಅದನ್ನೇ ಕೊಡ್ತಾ ಇದ್ದೀವಿ ಯಾಕಂದ್ರೆ ಎಲ್ಲ ಜೂವದಲ್ಲಿ ಏನ್ ಕೊಡ್ತಾ ಇದೀವಿ ಅದನ್ನೇ ಕೊಡ್ತಾ ಇದೀವಿ ಯಾಕಂದ್ರೆ ಹಂಗೇನಾರು ಆಹಾರದಲ್ಲಿ ಫುಡ್ ಪಾಯ್ಸನ್ ಆತರ ಏನಾರ ಆಗಿತ್ತು ಅಂದ್ರೆ ಬೇರೆ ಪ್ರಾಣಿಗೂ ಅದೇನಾರ ಆಗ್ಬೋದಾಗಿತ್ತು ಇದು ಪರ್ಟಿಕ್ಯುಲರ್ಲಿ ಕೃಷ್ಣಬುರ್ಗಕ್ಕೆ ಆಗ್ತಾ ಇದೆ ಅಂದ್ರೆ ಅದು ಯಾವ ಡಿಸೀಸ್ ಅಂತ ಗೊತ್ತಾಗ್ಬೇಕಾಗಿದೆ ಅಷ್ಟೇ ಮಾಡಿದೀವಿ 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 ಅದಕ್ಕೆ ಅದಕ್ಕೆ ಅದು ಇನ್ಫೆಕ್ಷನ್ ಆಗಿದೆ ಅಂತಂದೇಳಿನ ನಾವ್ ಅಲ್ಲಿ ಈಗ ಸ್ವಲ್ಪ ಯಾರನ್ನ ಬಿಡ್ತಾ ಇಲ್ಲ ಈಗ ಮಾಡಿದ್ವಿ ಮಾಡಿದ್ವಿ ಅವಾಗಿಂದೂ ಮಾಡಿದೀವಿ ಅದೇ ಅದ್ರ ಎದುರು ಇನ್ಫೆಕ್ಷನ್ ಅಂತ ಗೊತ್ತಾಗ್ತಾ ಇಲ್ಲ ನಮ್ಗೆ ಅಷ್ಟೇ ಅಲ್ಲ ಅದನ್ನ ನಾವು ಸ್ಯಾಂಪಲ್ ಕಳಿಸಿದ್ವಿ ನಿನ್ನೆಲ್ಲ ಮನೇನಾಗಿದ್ದು ಸ್ಯಾಂಪಲ್ ಕಳ್ಸಿದ್ವಿ ಅದು ಇವತ್ತು ನಾಳೆ ರಿಪೋರ್ಟ್ ಬರ್ತಾ ಇತ್ತು ಅದು ಏನಂತಂದು ಈಗ ಇದು ಮತ್ತ ಇವತ್ತು ಸ್ವಲ್ಪ ನಂಬರ್ಸ್ ಬಾಳತ್ತಲ್ಲ ಇಪ್ಪತ್ತೇ ನಾವು ಅವ್ರಿಗೆ ನೀವು ಬಂದ್ಬಿಡಿ ಅಂತ ಹೇಳಿದ್ವಿ ಹಂಗಾಗಿ ಬರ್ತಾ ಇದಾರೆ ಅವರು ಬಂದ ನಂತರ ಅದ್ರದ್ದು ಯಾವ್ದು ಪಕ್ಕ ವೈರಸ್ ಅಂತ ಹೇಳಿ ನಾನು ಮತ್ತೆ ನನ್ನ ಹೆಸರು ನಾಗರಾಜ್ ಬಾಳೆವ್ ಸರ್ ನಾನು ಎ ಸಿ ಎಫ್ ಬೆಳಗಾವಿ but he is youth deputy director thank you